ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮದ್ದೂರು ಗಲಭೆಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿಯವರೆಗೂ mandya ಗತ್ತು ಇಂಡಿಯಾಗೆ ಗೊತ್ತು ಅನ್ನೋ ಮಾತನ್ನ ಎಲ್ಲರೂ ಕೇಳಿದ್ರು. ಆದರೆ ಈಗ ಮದ್ದೂರಿನ ಜನರು ತಾಕತ್ತನ್ನ ಇಡೀ ದೇಶ ನೋಡ್ತಾ ಇದೆ. ಅದರಲ್ಲೂ ನಮ್ಮ ಹಬ್ಬ ನಮ್ಮ ಹಕ್ಕು ಅನ್ನೋದನ್ನ ಪ್ರದರ್ಶನ ಮಾಡಿದ್ರು ಅಲ್ಲಿನ ಜನರು. ಇನ್ನು ಯಾವ ಮಸೀದಿಯ ಬಳಿ ಗಲಭೆಯನ್ನ ಮಾಡಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ರೋ ಅದೇ ಮಸೀದಿ ನಿರ್ಮಾಣ ಆಗಿರೋದೇ ಇಲ್ಲೀಗಲ್ ಅನ್ನೋ ಹಾಗೆ ಅಲ್ಲಿನ ದಾಖಲೆಗಳು ಈಗ ಹೇಳ್ತಾ ಇವೆ. ಆ ಮಸೀದಿಯೇ ಸಿದ್ದು ಸರ್ಕಾರಕ್ಕೆ ದೊಡ್ಡ ಸಂಕಷ್ಟವನ್ನ ತಂದು ಇಡುತ್ತೆ. ಜೊತೆಗೆ ಮದ್ದೂರಿನ ವಕೀಲರು ಕಲ್ಲು ತೂರಾಟ ಮಾಡಿರೋ ಆರೋಪಿಗಳ ಪರವಾಗಿ ಯಾವುದೇ ವಾದವನ್ನ ಮಾಡಲ್ಲ ಅನ್ನೋ ಒಮ್ಮತದ ನಿರ್ಧಾರಕ್ಕೆ ಬಂದು ಮತ್ತೊಂದು ಸಂದೇಶವನ್ನ ಇಡೀ ಹಿಂದೂಸ್ತಾನದ ವಕೀಲರಿಗೆ ರವಾನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮದ್ದೂರು ಸುತ್ತಲಿನ ಜನರು ಮಾಡಿದ್ದೇನೋ? ಮಸೀದಿಯ ಸಿದ್ದು ಸರ್ಕಾರಕ್ಕೆ ಯಾಕೆ ಕಂಟಕ ಆಗತ್ತೆ? ಈಗ ಇಡೀ ದೇಶವೇ ಮಂಡ್ಯವನ್ನ ನೋಡಿ ನಾವು ಕಲಿಯಬೇಕು ಅಂತಿರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮದ್ದೂರು ಗಣೇಶ ವಿಸರ್ಜನೆ ವೇಳೆ ಗಲಭೆಯನ್ನ ಅಲ್ಲಿನ ಮುಸಲ್ಮಾನ ಪುಂಡರು ಮಾಡಿದ್ರು. ಜೊತೆಗೆ ಕಲ್ಲು ತೂರಾಟವನ್ನ ಮಾಡಿದ್ರು. ಅಲ್ಲಿ ಕಲ್ಲು ತೂರಾಟವನ್ನ ಮಾಡಿದ್ದ ಪುಂಡರನ್ನ ಪೊಲೀಸರು ಬಂಧಿಸಿದ್ರು. ಅದಾದ ಎರಡೇ ದಿನಕ್ಕೆ ಅಲ್ಲಿ ಮದ್ದೂರಿನ ಹಳ್ಳಿ ಹಳ್ಳಿಯಿಂದ ಸಾಮೂಹಿಕ ಗಣೇಶ ವಿಸರ್ಜನೆ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡ್ರು. ಯಾವ ಮಸೀದಿಯ ಮುಂದೆ ಗಲಾಟೆಯನ್ನ ಮಾಡಿ ಹಿಂದೂಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ರೋ ಅದೇ ರಸ್ತೆಯಲ್ಲೇ ಅದೇ ಮಸೀದಿಯ ಮುಂದೆ ಒಟ್ಟು ಇಪ್ಪತ್ತ್ಮೂರು ಗಣೇಶ ವಿಗ್ರಹವನ್ನ ತೆಗೆದುಕೊಂಡು ಬಂದು ಅದರ ಜೊತೆಗೆ ಡಿ ಜೆ ಕೂಡ ಹಾಕಿ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಅಲ್ಲಿಯೇ ಡಿ ಜೆ ಹಾಕಿ ಮಸೀದಿಯ ಮುಂದೆಯೇ ಡ್ಯಾನ್ಸ್ನ ಕೂಡ ಮಾಡಿದ್ರು. ಇದನ್ನ ಮಾಡಿದ್ದು ಯಾರನ್ನೋ ಕೆರಳಿಸೋಕೆ ಅಲ್ಲ, ಯಾರನ್ನೋ ಕೆರಳಿಸೋ ಉದ್ದೇಶ ಹಿಂದೂಗಳದ್ದು ಆಗಿರಲಿಲ್ಲ. ಬದಲಾಗಿ ನಾವು ಸುಮ್ಮನಿದ್ದೀವಿ ಅಂತ ಕೆಣಕಿದ್ರೆ ನಾವು ಸುಮ್ಮನೆ ಇರಲ್ಲ, ನಮ್ಮ ಹಬ್ಬ ನಮ್ಮ ಹಕ್ಕು ಅನ್ನೋದನ್ನ ತೋರಿಸೋಕೆ ಅಲ್ಲಿನ ಜನರು ಮುಂದಾಗಿದ್ರು. ಈ ಒಂದು ಸಾಮೂಹಿಕ ಗಣೇಶ ವಿಸರ್ಜನೆಯನ್ನು ಮಾತ್ರ ಇಡೀ ದೇಶವೇ ನೋಡಿ ಇದ್ರೆ ಹಿಂಗೆ ಇರಬೇಕು, ಹಿಂದೂಗಳು ಹಿಂಗೂ ಒಂದಾಗ್ತಾರ ಅಂತ ಯೋಚನೆಯನ್ನ ಮಾಡೋ ಹಾಗೆ ಮಾಡಿತ್ತು. ಇಲ್ಲಿಯವರೆಗೂ ಮಂಡ್ಯದ ಗತ್ತು ಇಂಡಿಯಾಗೆ ಗೊತ್ತು ಅನ್ನೋ ಮಾತನ್ನ ಕೇಳ್ತಾ ಇದ್ದವರಿಗೆ ಅದನ್ನ ಕಣ್ಣಿಂದ ನೋಡೋ ಭಾಗ್ಯ ಸಿಕ್ಕಿದ್ದು ಮಾತ್ರ ಮಂಡ್ಯದ ಹಿಂದೂಗಳು ಮಾಡಿದ್ದನ್ನ ನೋಡಿ ಅದನ್ನ ಇಡೀ ದೇಶಕ್ಕೆ ತೋರಿಸೋಕೆ ಅಲ್ಲಿಗೆ ರಾಷ್ಟ್ರೀಯ ಮಾಧ್ಯಮಗಳೇ ಬಂದು ನೆರೆದಿದ್ವು. ಜೊತೆಗೆ ಎಲ್ಲವನ್ನ ಲೈವ್ ಟೆಲಿಕಾಸ್ಟ್ ಮಾಡಿದ್ರು. ಅದನ್ನ ಕಂಡ ಬಹುತೇಕ ರಾಜ್ಯದ ಜನರು ನಾವು ಮುಸಲ್ಮಾನರು ಏನೋ ಮಾಡಿಕೊಳ್ಳಲಿ ಅಂದುಕೊಳ್ತೀವಿ, ಅದೇ ನಾವು ಮಂಡ್ಯದ ಹಿಂದೂಗಳ ಹಾಗೆ ತಿರುಗಿ ಬಿದ್ದರೆ ಎಲ್ಲರೂ ಮೂಲೆಯನ್ನ ಸೇರಿಕೊಳ್ತಾರೆ ಅನ್ನೋದನ್ನ ಮಾತನಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಅದೇನೇ ಆದರೂ mandya ಮತ್ತೊಂದು ಸಂದೇಶವನ್ನ ಒಗ್ಗಟ್ಟು ಅಂದ್ರೆ ಹೇಗಿರಬೇಕು ಅನ್ನೋ ಪ್ರದರ್ಶನ ಮಾಡಿದ್ದು ಮಾತ್ರ ಸತ್ಯ. ಇದೆಲ್ಲ ನಡೆದಿದ್ದು siddaramaiah ಸರ್ಕಾರದ ಪೊಲೀಸರು ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ದಾಗಲೇ ಅನ್ನೋದು ವಿಶೇಷ. ಅಲ್ಲಿ ಈ ರೀತಿ ಹಿಂದೂಗಳು ಒಂದಾಗಬಾರ್ದು ಅಂತಲೇ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರ ಅಥವಾ ಮಾಡಿಸಿದ್ರ siddaramaiah ಅನ್ನೋದನ್ನ ಹೇಳೋಕ್ಕೂ ಆಗಲ್ಲ. ಆದರೂ ಮಂಡ್ಯದ ಹಿಂದೂ ಜನಸಾಗರದ ಮುಂದೆ ಪೊಲೀಸರು ಕೂಡ ಮೂಕ ಪ್ರೇಕ್ಷಕರಾಗಬೇಕಾಯ್ತು. ಹಾಗಂತ ಪಾಪ ಪೊಲೀಸರು ತಾನೇ ಏನು ಮಾಡೋಕೆ ಆಗತ್ತೆ? ಸರ್ಕಾರದಲ್ಲಿರೋ ಸಿ ಎಂ ಮತ್ತೆ ಮಂತ್ರಿಗಳು ಅನ್ನಿಸಿಕೊಂಡವರೇ ಹಂದಿಗಳ ಜೊತೆ ಸೇರಿಕೊಂಡು ಹೇಸಿಗೆಯನ್ನು ತಿನ್ನೋಕೆ ನಿಂತು ಇಸ್ಲಾಂ ಅಂದರೆ ಶಾಂತಿ ಅಂದರೆ ಅಲ್ಲಿರೋ ಹೇಸಿಗೆಯನ್ನು ತಿನ್ನೋ ಹಂದಿಗಳು ತಾನೇ ಏನ್ರಿ ಮಾಡುತ್ತವೆ? ಹಾಳಾಗಿ ಹೋಗ್ಲಿ. ಇಸ್ಲಾಂ ಪದವನ್ನು ಹೇಳ್ಕೊಂಡು ವಿಶ್ವದ ದೇಶಗಳನ್ನು ನೆಮ್ಮದಿ ಮತ್ತು ಶಾಂತಿಯಾಗಿ ಇರೋದಕ್ಕೆ ಎಲ್ಲಿ ಬಿಟ್ಟಿದ್ದಾರೆ ಅನ್ನೋದನ್ನಾದರೂ ಹೇಳಲಿ ನೋಡೋಣ. ಆದರೂ ಅಲ್ಲಿದ್ದವರು ಮಾಡಿದ್ದು ತಪ್ಪಲ್ಲ ಅನ್ನೋದನ್ನು ಕೆಲವರು ಟಿ ವಿ ಮಾಧ್ಯಮಗಳಲ್ಲಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಕರ್ಮ ಅಂದರೆ ಮದ್ದೂರಿನ ಮಸೀದಿಗೆ ಸಂಬಂಧಪಟ್ಟವರೇ ಕೆಲವರು ಕಲ್ಲನ್ನು ತೂರಾಟ ಮಾಡಿದ್ದಾರೆ, ಅದಕ್ಕೆ ಕ್ಷಮೆಯನ್ನು ಕೇಳ್ತೀವಿ ಅಂತಿದ್ದಾರೆ. ಅಲ್ಲಿಗೆ ಮದ್ದೂರಲ್ಲಿ ಇರೋ ಕೆಲ ಮುಸಲ್ಮಾನರು ನಮ್ಮಿಂದ ತಪ್ಪಾಗಿದೆ ಅಂದರೆ ಅವನ್ಯಾವನೋ ಅಬ್ದುಲ್ ರಜಾಕ್ ಅಂತೆ ಟಿವಿಯಲ್ಲಿ ಕೂತ್ಕೊಂಡು ಇಲ್ಲದನ್ನ ಹೇಳಿ ಮುಸಲ್ಮಾನ ಯುವಕರ ದಾರಿಯನ್ನ ತಪ್ಪಿಸೋ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾನೆ. ಇವನು congress ಇನ ಕಾರ್ಯಕರ್ತ ಬೇರೆ. ಈಗಾಗಲೇ ಮದ್ದೂರಿನ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರನ್ನ ಬಂಧಿಸಲಾಗಿದೆ. ಅಲ್ಲಿ ಕಲ್ಲು ತೂರಾಟ ಮಾಡಿರೋ ಮತಾಂತರ ಕೇಸುಗಳನ್ನ ಅಲ್ಲಿನ ಯಾವುದೇ ವಕೀಲರು ತೆಗೆದುಕೊಳ್ಳಲ್ಲ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ ಹಿಂದೂಗಳ ಮೇಲೆ ಇಲ್ಲದ ಪುಂಡಾಟಿಕೆ ಮಾಡಿದ್ರೆ ಅಂಥವರಿಗೆ ರಕ್ಷಣೆಯನ್ನ ಕಾನೂನು ಮೂಲಕ ಕೊಡಿಸೋದು ವಕೀಲರ ಕೆಲಸ ಅಲ್ಲ ಅನ್ನೋದನ್ನ ಇಡೀ ದೇಶಕ್ಕೆ ಮಾದರಿ ಅನ್ನೋ ಹಾಗೆ ಅಲ್ಲಿನ ವಕೀಲರು ನಡೆದುಕೊಳ್ತಾ ಇದ್ದಾರೆ. ಇದನ್ನಾದ್ರೂ ನೋಡಿ ಹಿಂದೂಗಳ ವಿರುದ್ಧ ಮುಸಲ್ಮಾನರ ಕೇಸುಗಳನ್ನ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನಲ್ಲಿ ವಾದವನ್ನ ಮಾಡೋ ವಕೀಲರು ಕಲಿತುಕೊಳ್ಳಲಿ ಅನ್ನೋದು ನಮ್ಮ ಆಶಯ. ಆಗ ಮಾತ್ರ ಹಿಂದೂಗಳ ಅಸ್ಮಿತೆಯನ್ನ ಉಳಿಸೋಕೆ ಸಾಧ್ಯ. ಇಲ್ಲಿ ಮದ್ದೂರು ವಕೀಲರು ಮಾಡಿದ ಕೆಲಸಕ್ಕೆ ದೇಶಾದ್ಯಂತ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಬಿಜೆಪಿಯ ಲೀಗಲ್ ತಂಡ ಕೂಡ ಮದ್ದೂರಿನ ವಕೀಲರನ್ನ ಭೇಟಿ ಮಾಡಿ ಧನ್ಯವಾದಗಳನ್ನು ತಿಳಿಸಿದೆ. ಹಾಗಾದ್ರೆ ಅವರ ಕೇಸುಗಳನ್ನ ಯಾರು ವಾದವನ್ನ ಮಾಡಲ್ವಾ ಅಂತ ಕೇಳಬೇಡಿ. ಖಂಡಿತ ಹೊರಗಡೆಯಿಂದ ಯಾವುದೋ ವಕೀಲರನ್ನ ಕೆಲ ಮುಸಲ್ಮಾನರ ಪುಂಡರ ಹಾಗೆಯೇ ಇರೋರು ಅಥವಾ ಸಿದ್ದು ಸರ್ಕಾರದ ಮಂತ್ರಿ zameer Ahmed, ಇಲ್ಲ ಅಂದ್ರೆ ಅವನು ಯಾರೋ ಇದ್ದಾನಲ್ಲ ಕಾರ್ಯಕರ್ತ ಅಬ್ದುಲ್ ರಜಾಕ್, ಇಂಥವ್ರು ಕರೆತಂದು ವಾದವನ್ನ ಮಂಡಿಸಿ ಬಿಡಿಸೋ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ. ಕೊನೆಗೆ ಅದು ಆಗ್ಲಿಲ್ಲ ಅಂದ್ರೆ ಇದ್ದೇ ಇದೆಯಲ್ಲ ಸಿದ್ದು ಸರ್ಕಾರ ಕೇಸನ್ನೇ ವಜಾ ಮಾಡೋ ಚಿಂತನೆಯನ್ನ ಮಾಡುತ್ತೆ. ಅದನ್ನ ಕೇವಲ ಬೇಕು ಅಂದ್ರೆ ಒಂದೇ ವರ್ಷದಲ್ಲಿ ಮಾಡಿಬಿಡುತ್ತೆ. ಗೆಳೆಯರೇ, ಈಗ ಮದ್ದೂರಿನಲ್ಲಿ siddaramaiah ಸರ್ಕಾರಕ್ಕೆ ದೊಡ್ಡ ಸಂಕಷ್ಟ ಎದುರಾಗ್ತಾ ಇದೆ. ಯಾಕಂದ್ರೆ ಅಲ್ಲಿರೋ ಮಸೀದಿ ಅಕ್ರಮ ಅನ್ನೋದು ಸಿಕ್ಕಿರೋ ದಾಖಲೆಗಳಿಂದ ಗೊತ್ತಾಗ್ತಾ ಇದೆ. ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಮೊದಲು ಮಸೀದಿ ಇರಲಿಲ್ಲ. ಅಲ್ಲೊಂದು ಮದರಸಾವನ್ನ ಕೇವಲ ಶೀಟುಗಳನ್ನು ಬಳಕೆ ಮಾಡಿ ತೆಗೆಯಲಾಗಿತ್ತು. ಅದಾದ ನಂತರ ಚಿಕ್ಕದಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಅದನ್ನು ಮದರಸ, ಅಲ್ಲಿ ಏನೋ ವಿದ್ಯಾಭ್ಯಾಸವನ್ನು ಕಲಿಸಿ ದಬಾಕ್ತೀವಿ ಅಂತ ಮಾಡಿದ್ರು. ಅದಾದ ಮೇಲೆ ಅದರ ಪಕ್ಕದಲ್ಲಿರೋ ಒಂದಷ್ಟು ಜಾಗವನ್ನು ಸೇರಿಸಿಕೊಂಡು ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಮಸೀದಿ ನಿರ್ಮಾಣ ಮಾಡಿರೋದಕ್ಕೆ ಯಾವುದೇ ದಾಖಲೆಗಳು ಇಲ್ಲ. ಅಲ್ಲಿ ಎಲ್ಲೂ ಅದಕ್ಕೆ ಪರ್ಮಿಷನ್ನು ತೆಗೆದುಕೊಂಡಿಲ್ಲ.
ಅಲ್ಲಿ ಮನೆಯನ್ನ ಕಟ್ಟೋದಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ. ಆದರೆ ಕಟ್ಟಿರೋದು ಮಸೀದಿ. ಕೊಟ್ಟಿರೋ ಪರ್ಮಿಷನ್ನಲ್ಲಿ ಒಂದು ಫ್ಲೋರ್ ಮನೆಯನ್ನ ಕಟ್ಟೋಕೆ ಪರ್ಮಿಷನ್ ಇದ್ರೆ ಎರಡು ಮೂರು ಫ್ಲೋರ್ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ. ಅಷ್ಟಕ್ಕೂ ಯಾವುದೇ ಭಯ ಇಲ್ಲದೆ ಅವರಿಗೆ ಇಷ್ಟ ಬಂದ ಹಾಗೆ ಕಟ್ಟೋಕೆ ಯಾರು ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ತನಿಖೆಯಾಗಿ ಹೊರಕ್ಕೆ ಬರಬೇಕು. ಅದನ್ನು siddaramaiah ಸರ್ಕಾರ ಮಾಡುತ್ತಾ ಅಂದರೆ ಮಾಡಲೇಬೇಕಾಗತ್ತೆ. ಈಗಾಗಲೇ ಬಿ ಜೆ ಪಿಯ ಲೀಗಲ್ ಟೀಮ್ ಅಲ್ಲಿ ಮಸೀದಿ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದೆ. ಜೊತೆಗೆ ಈ ವಿಷಯವನ್ನ ದೊಡ್ಡದಾಗಿ ಬಿಂಬಿಸಿ ಅನ್ನೋದನ್ನ amit shah ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿದ್ದ ಬಿಜೆಪಿಯ ಬೆಕ್ಕುಗಳೆಲ್ಲ ಈಗ ಹುಲಿಗಳ ಹಾಗೆ ಮಾಧ್ಯಮದ ಮುಂದೆ ಮಾತನಾಡ್ತಾ ಇವೆ. ಅದನ್ನ ನಾವೆಲ್ಲರೂ ನೋಡಿದರೆ ನಗು ಬರುತ್ತೆ. ಆದರೂ ಆ yadiyurappa ಪುತ್ರ ಇದ್ದಾರಲ್ಲ ವಿಜಯೇಂದ್ರ, ಅವರು ಮಾತ್ರ ಕಣ್ಣಿಗೆ ಇನ್ನೂ ಕಾಣಿಸ್ತಾ ಇಲ್ಲ. ನಿಮಗೇನಾದರೂ ಕಾಣಿಸಿದ್ರೆ ದಯವಿಟ್ಟು ನನಗೂ ಕಮೆಂಟ್ಸಲ್ಲಿ ತಿಳಿಸಿ. ಈಗ ಸಿದ್ದು ಸರ್ಕಾರಕ್ಕೆ ಮಸೀದಿಯೇ ಕಂಟಕ ಆಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ siddaramaiah ಈಗ ಮಸೀದಿಗೆ ಪರ್ಮಿಷನ್ ಕೊಡೋಕೆ ಆಗಲ್ಲ. ಅಲ್ಲಿ ಈಗಾಗಲೇ ಬಿಜೆಪಿಯ ಲೀಗಲ್ ತಂಡ ಕೆಲಸ ಮಾಡೋಕೆ ಅಖಾಡಕ್ಕೆ ಇಳಿದಿದೆ. ಜೊತೆಗೆ ಹೈಕಮಾಂಡಿಂದ amit shah ಕೂಡ ಖಡಕ್ ಸೂಚನೆಯನ್ನ ಬೇರೆ ಕೊಟ್ಟಿದ್ದಾರೆ. ಹಿಂಗಿದ್ದಾಗ ಬಿಜೆಪಿ ನಾಯಕರ ಜೊತೆ ಸಿದ್ದು ಒಂದಷ್ಟು ಹೊಂದಾಣಿಕೆ ಮಾಡಿಕೊಂಡು ದೊಡ್ಡ ಮನುಷ್ಯ ಅಂತ ಮುಸಲ್ಮಾನರ ಬಾಯಲ್ಲಿ ಅನ್ನಿಸಿಕೊಳ್ಳೋಕೂ ಆಗಲ್ಲ. ಮಸೀದಿ ಕೇಸ್ ಹೇಗಿದ್ರೂ ಹೈಕೋರ್ಟ್ಗೆ ಹೋಗುತ್ತೆ. ಆಗ ಬುಲ್ಡೋಸರ್ ತಗೊಂಡು ಬಂದು ಒಡೆದು ಹಾಕೋಕೆ ಆದೇಶ ಬಂದರೆ ಅಲ್ಲಿ siddaramaiah ಅದನ್ನು ಮಾಡಲೇಬೇಕು. ಆಗಲೂ ಅಲ್ಲಿನ ಮುಸಲ್ಮಾನರು siddaramaiah ಮತ್ತೆ ಸರ್ಕಾರಕ್ಕೆ ಗುಟ್ಕ ಹಾಕೊಂಡು ತುಪಕ್ ತುಪಕ್ ಅಂತ ಉಗಿತಾರೆ. ಆಗ ಉಗಿಸಿಕೊಳ್ಳಲೇಬೇಕು. ಅದನ್ನು ಬಿಟ್ಟು ಓಲೈಕೆ ಮಾಡಿದ್ದಕ್ಕೆ ಬೇರೆ ಗತಿ ಇರಲ್ಲ. ಯಾಕಂದರೆ ಅವರು ಮುಸಲ್ಮಾನರನ್ನ ಓಲೈಕೆ ಮಾಡೋರು, ಹಿಂದೂಗಳನ್ನು ಮಾತನಾಡಿಸೋದು ಇಲ್ಲ. ಅಂಥದ್ರಲ್ಲಿ ಏನು ತಿಂದು ಮುಸಲ್ಮಾನರು ಉಗಿದ್ರು ಉಗಿಸಿಕೊಳ್ತಾರೆ ಬಿಡಿ. ಆದರೂ ಅದನ್ನು ನೆಲಸಮ ಮಾಡಿ ನಾನೇ ಒಂದು ಸರ್ಕಾರಿ ಜಾಗವನ್ನು ಮದ್ದೂರಲ್ಲಿ ಕೊಟ್ಟು ಕಟ್ಟೋಕೆ ಒಂದಷ್ಟು ಹಣವನ್ನು ನಮ್ಮ ಸರ್ಕಾರದಿಂದ ಕೊಡ್ತೀನಿ ಅಂದರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಯಾಕಂದರೆ siddaramaiah ಮುಂದಿನ ಜನ್ಮದಲ್ಲಿ ಮುಸ್ಲಿಮರಾಗಿ ಹುಟ್ಟಬೇಕು ಅಂತ ಕನಸನ್ನು ಕಂಡಿದ್ದಾರೆ. ಇಲ್ಲಿ siddaramaiah ಸರ್ಕಾರಕ್ಕೆ ಬೇಕಾಗಿರೋದು ವೋಟ್ ಬ್ಯಾಂಕ್ ಅಷ್ಟೇ. ಅದೇನೇ ಆದರೂ ಮಸೀದಿ ಅಕ್ರಮ ಅನ್ನೋದು ಗೊತ್ತಾದರೆ ಅದನ್ನು ಉಳಿಸಿಕೊಳ್ಳೋದು ಅಸಾಧ್ಯದ ಮಾತು. ಕೊನೆಗೂ ಮಸೀದಿಯೇ siddaramaiah ಅವರಿಗೆ ಕಂಟಕಾಗಿ ಸಂಕಷ್ಟವನ್ನು ತಂದಿಡುತ್ತಾ ಅಂತ ಗೊತ್ತಿಲ್ಲ. ಇನ್ನು ಹಳೆ ಮೈಸೂರು ಭಾಗದ ಜನರು dk shivakumar ಬಂದು ನಾನು ಒಕ್ಕಲಿಗ, ನಾನು ಒಂದು ಸಲ ಸಿ ಎಂ ಆಗಬಾರ್ದ ಅಂದ ತಕ್ಷಣ ಅಲ್ಲಿನ ಮಹಿಳೆಯರು ಬಿಟ್ಟಿ ಭಾಗ್ಯಗಳಿಗೆ ಮತವನ್ನು ಹಾಕಿದ್ರೆ. ಈಗ ಅದೆಲ್ಲಿಗೆ ಹೋದರೂ ನಿಮ್ಮ part time Hindu D K Shivakumar. ಹದಿನೈದು ದಿನದ ಹಿಂದೆ ಆರ್ ಎಸ್ ಎಸ್ ಗೀತೆಯನ್ನು ದೊಡ್ಡದಾಗಿ ವಿಧಾನಸೌಧದಲ್ಲಿ ಹಾಡಿ ಕೊನೆಗೆ ಎರಡೇ ದಿನಕ್ಕೆ ಅದಕ್ಕೂ ಕ್ಷಮೆಯನ್ನ ಕೇಳಿದ್ರು. ಅಲ್ಲಿ ಆ ಗೀತೆಯಲ್ಲಿರೋದು ದೇಶ ಪ್ರೇಮ ರೀ. ಅಲ್ಲಿಗೆ ದೇಶ ಪ್ರೇಮದ ಗೀತೆಯನ್ನ ಹಾಡಬಾರ್ದು ಅನ್ನೋದು congress ನ ನಿಲುವು ಅಂತ ಆಯ್ತು. ಅದನ್ನ dk shivakumar ಕೂಡ ಒಪ್ಪಿಕೊಂಡಿದ್ದಾಯ್ತು. ಇನ್ನು ಇವರನ್ನೆಲ್ಲ ನಂಬಿ ಮತವನ್ನ ಹಾಕಿದ ನಿಮಗೆ ನೀವೇ ಹೊಡ್ಕೋಬೇಕು ಅಷ್ಟೇ.
ಆದರೂ ಒಂದು ಸಲ ಸರಿಯಾಗಿ ಯೋಚನೆಯನ್ನ ಮಾಡಿ. ಇಡೀ ದೇಶದಲ್ಲಿ ಉರ್ದು ಶಾಲೆಗಳಿವೆ, ಕಾಲೇಜುಗಳಿವೆ. ಅವುಗಳೆಲ್ಲ ಇಡೀ ದೇಶದ ಮುಸಲ್ಮಾನರನ್ನ ಒಂದು ಮಾಡುತ್ತವೆ. ಉರ್ದು ಭಾಷೆಯನ್ನ ಇಟ್ಕೊಂಡೇ ಅವರೆಲ್ಲ ದೇಶದ ಮುಸಲ್ಮಾನರು ಬೇರೆ ಅನ್ನೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಅದಕ್ಕೆ ಆಗಿನ congress ಸರ್ಕಾರ ಜಾಗವನ್ನು ಮಾಡಿಕೊಟ್ಟಿದೆ. ಅದನ್ನೇ ಈಗ ಕೆಲ ರಾಜ್ಯ ಸರ್ಕಾರಗಳು ಟೂ ಲ್ಯಾಂಗ್ವೇಜ್ ಪಾಲಿಸಿ ತಗೊಂಡು ಬಂದಿವೆ. ಇಲ್ಲಿ ಹಿಂದಿ ಆಗಲಿ ಬೇರೆ ಭಾಷೆ ಆಗಲಿ ಮೂರನೇ ಭಾಷೆಯಾಗಿ ಬೇಡ ಅಂತಿವೆ. ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ ಯಾವುದಾದ್ರೂ ಒಂದು ಭಾಷೆಯನ್ನ ಮೂರನೇ ಭಾಷೆಯಾಗಿ ಹಿಂದೂಗಳು ಕಲಿತಿದ್ದೇ ಆದರೆ ಇಡೀ ದೇಶದಲ್ಲಿ ಹಿಂದೂಗಳಿಗೆ ನಾವೆಲ್ಲ ಒಂದೇ ಅನ್ನೋ ಭಾವನೆ ಬಂದು ಬಿಡುತ್ತೆ. ಅದಕ್ಕೆ ನಮ್ಮ ಭಾಷೆ ನಮ್ಮ ರಾಜ್ಯದ ಭಾಷೆ ಅನ್ನೋದನ್ನ ಹೇಳ್ಕೊಂಡು ನಮಗೆ ಮೂರನೇ ಭಾಷೆ ಬೇಡ ಅಂತ ಹೇಳಿ ಮುಸಲ್ಮಾನರನ್ನ ಉರ್ದು ಭಾಷೆಯಿಂದ ಒಗ್ಗೂಡಿಸಿ ಹಿಂದೂಗಳನ್ನ ಜಾತಿ ಆಧಾರದ ಮೇಲೆ ಒಡೆದು ಹಾಕೋ ಥರ ಇಲ್ಲಿ ಮೂರನೇ ಭಾಷೆ ಬೇಡ ಅನ್ನೋದನ್ನ ಹೇಳಿ ಹಿಂದೂಗಳು ಒಂದಾಗೋದನ್ನ ಅಲ್ಲೂ ತಪ್ಪಿಸೋಕೆ ಇಂಡಿ ಕೂಟ ಅಧಿಕಾರದಲ್ಲಿರೋ ಸರ್ಕಾರಗಳು ಮಾಡ್ತಾ ಇವೆ. ಅದರಲ್ಲಿ ಈಗಾಗಲೇ ತಮಿಳುನಾಡು ಟೂ ಲ್ಯಾಂಗ್ವೇಜ್ ಪಾಲಿಸಿ ತಂದಿದೆ. ಈಗ ಕರ್ನಾಟಕದಲ್ಲಿ ಸಿದ್ದು ಸರ್ಕಾರ ಕೂಡ ಜಾರಿಯನ್ನ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದರಲ್ಲಿ ಇರೋದು ಕೂಡ ಅವರ ರಾಜಕೀಯ ಲೆಕ್ಕಾಚಾರ ಅಷ್ಟೇ. ಇದನ್ನೆಲ್ಲ ನಮ್ಮ ಹಿಂದೂಗಳು ಎಲ್ಲಿಯವರೆಗೂ ಅರ್ಥ ಮಾಡಿಕೊಳ್ಳಲ್ವೋ ಅಲ್ಲಿಯವರೆಗೂ ನಮ್ಮದೇ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಭಿಕ್ಷೆ ಬೇಡಿ ಉಳಿದುಕೊಂಡವರು ದಬ್ಬಾಳಿಕೆಯನ್ನ ಮಾಡ್ತಾನೆ ಇರ್ತಾರೆ. ಜಾತಿ ಜಾತಿ ಅಂತ ಮಾತನಾಡ್ತಾ ಕೆಲವರು ಹೇಸಿಗೆ ತಿಂತಾ ಇರ್ತಾರೆ. ಆದರೆ ಕೊನೆಗೆ ಹೊಡೆಯುವಾಗ ಯಾವ ಜಾತಿ ಅನ್ನೋದನ್ನ ಕೇಳಿ ಯಾವುದೇ ಮುಸಲ್ಮಾನ ಪುಂಡರು ಹೊಡೆಯಲ್ಲ. ಕೇವಲ ಹಿಂದೂನ ಅಂತ ಅಷ್ಟೇ ಕಲ್ಲು ತೂರಾಟ ಮಾಡ್ತಾರೆ, ಹೊಡಿತಾರೆ. ಯೋಚನೆ ಮಾಡಿ, ಇವತ್ತು ಬೇರೆಯವರ ಮನೆಯಲ್ಲಿ ಆಗಿರೋದು ನಾಳೆ ನಿಮ್ಮ ಮನೆಯಲ್ಲಿ ಆಗಲ್ವಾ? ಇದು ಗೆಳೆಯರೆ, ಮದ್ದೂರನ್ನ ಇಡೀ ಭಾರತ ಶಹಬಾಸ್ ಅಂತಿದ್ರೆ ಸಿದ್ದು ಮುಂದಿನ ಜನ್ಮದಲ್ಲಿ ಹುಟ್ಟಬೇಕಾಗಿದ್ದ ಇಸ್ಲಾಂ ಮಸೀದಿ ಯಾಕೋ ಈಗಲೇ siddaramaiah ಅವರಿಗೆ ಮದ್ದೂರಲ್ಲಿ ಸಂಕಷ್ಟವನ್ನ ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.